ಭವಿಷ್ಯದಲ್ಲಿ ಏನಾಗುತ್ತೆ ಎಂದು ಯಾರಿಂದಲೂ ಊಹಿಸಲು ಸಾಧ್ಯವಿಲ್ಲ. ನಾಳೆ ಏನಾಗಬಹುದು ಎಂದು ಯಾರಿಗೂ ಗೊತ್ತಿಲ್ಲ. ಆದರೆ ಜಗತ್ತಿನಲ್ಲಿ ಮುಂಬರುವ ದಿನಗಳಲ್ಲಿ ಏನಾಗಲಿದೆ ಎಂಬ ಪ್ರಜ್ಞೆಯನ್ನ ಹೊಂದಿರೋ ಕೆಲವು ಜನರಿದ್ದಾರೆ. ಅದು ಅವರ ಕಲ್ಪನೆಯೋ ಅಥವಾ ವಾಸ್ತವವೋ ಯಾರಿಗೂ ತಿಳಿದಿಲ್ಲ. ಅಂತಹ ಜನರನ್ನ ಪ್ರವಾದಿಗಳು ಎಂದು ಕರೆಯಲಾಗುತ್ತೆ. ಬಾಬಾ ವಂಗಾ ಮತ್ತು ನಾಸ್ಟ್ರಡಾಮಸ್ ಇದರಲ್ಲಿ ಹೆಚ್ಚು ಪ್ರಸಿದ್ಧಿ. ಬಹುತೇಕ ಜನರಿಗೆ ಈ ಇಬ್ಬರ ಹೆಸರು ತಿಳಿದಿದೆ. ಅವರ ಅನೇಕ ಭವಿಷ್ಯವಾಣಿಗಳು ನಿಜವೆಂದು ಸಾಬೀತಾಗಿದೆ. ಇದು ಯುದ್ಧವಾಗಲಿ ಅಥವಾ ಸಾಂಕ್ರಾಮಿಕವಾಗಲಿ, ಈ ರೀತಿಯ ಅನೇಕ ಭವಿಷ್ಯವಾಣಿಗಳು ನಿಜವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರ ಬಾಬಾ ವಂಗಾ ಅವರ ಭವಿಷ್ಯ ಎಲ್ಲರಿಗೂ ತಿಳಿದಿದೆ. ಇದೀಗ ಅವರಿಬ್ಬರಂತೆಯೇ ಇನ್ನೊಬ್ಬರು ಇದ್ದಾರೆ. ಹೌದು, ಭವಿಷ್ಯವಾಣಿಯ ವಿಷಯದಲ್ಲಿ ಈ ವ್ಯಕ್ತಿ ಕೂಡ ಬಾಬಾ ವಂಗಾಗಿಂತಲೂ ಕಡಿಮೆ ಇಲ್ಲ. ಇವರ ಹೆಸರು ನಿಕೋಲಾಸ್ ಹೌಜುಲಾ. ನಿಕೋಲಾಸ್ ಔಜುಲಾ ಅವರಿಗೆ ಪ್ರಸ್ತುತ ಮೂವತ್ತೆಂಟು ವರ್ಷ. ಈ ವ್ಯಕ್ತಿ ತನ್ನನ್ನು ತಾನೇ ಪ್ರವಾದಿ ಎಂದು ಕರೆದುಕೊಳ್ಳುತ್ತಾರೆ. ಇನ್ನು ಇವರು ಹೇಳಿರೋ ಭವಿಷ್ಯವಾಣಿ ಸದ್ಯ ಜಗತ್ತು ಎರಡು ಮೂರು ಬಾರಿ ನೋಡಿದೆ. ನಿಕೋಲಾಸ್ ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕ, ಟ್ರಂಪ್ ಅವರ ಗೆಲುವು ಮತ್ತು ಬ್ಲ್ಯಾಕ್ ಲೈವ್ಸ್ ಮ್ಯಾಟರ್ ಚಳುವಳಿಯನ್ನ ಭವಿಷ್ಯ ನುಡಿದಿದ್ರು. ಈಗ ನಿಕೋಲಸ್ ಎರಡ್ ಸಾವಿರದ ಇಪ್ಪತ್ತೈದರ ಬಗ್ಗೆ ಅನೇಕ ಭಯಾನಕ ಭವಿಷ್ಯವಾಣಿಗಳನ್ನು ನುಡಿದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯದಲ್ಲಿ ಮೂರನೇ ಮಹಾಯುದ್ಧದ ಭೀತಿಯನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಈ ಸಮಯದಲ್ಲಿ ನಾವು ಮಾನವೀಯತೆಯನ್ನ ನಾಚಿಕೆ ಪಡಿಸುವ ಹಿಂಸೆ ಮತ್ತು ದುಷ್ಟತನವನ್ನ ನೋಡಬಹುದು ಅಂತ ನಿಕೋಲಾಸ್ ಹೇಳಿದ್ದಾರೆ. ಹೌದು, the mirror ವರದಿ ಪ್ರಕಾರ ಈ ಲಂಡನ್ ಹಿಪ್ನೋಥೆರಪಿಸ್ಟ್ ತನ್ನ ನಿಖರವಾದ ಭವಿಷ್ಯಕ್ಕಾಗಿ ಸಾಕಷ್ಟು ಖ್ಯಾತಿಯನ್ನ ಗಳಿಸಿದ್ದಾರೆ. ಅವರು ಈಗಾಗಲೇ ಕೋವಿಡ್ ಹತ್ತೊಂಬತ್ತು ಸಾಂಕ್ರಾಮಿಕ, ನೋಟ್ರೆಡಾಮ್ ಬೆಂಕಿ ಅವಘಡ ಮತ್ತು ಬ್ಲಾಕ್ ಲೈವ್ಸ್ ಮ್ಯಾಟರ್ ಚಳುವಳಿಯಂತಹ ಘಟನೆಗಳನ್ನು ಊಹಿಸಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರು ಡೊನಾಲ್ಡ್ ಟ್ರಂಪ್ ಅವರ ಗೆಲುವು ಮತ್ತು ಕೃತಕ ಬುದ್ಧಿಮತ್ತೆಯ ಹೆಚ್ಚುತ್ತಿರೋ ಪ್ರಭಾವದ ಬಗ್ಗೆ ಹೇಳಿದ್ದಾರೆ. ವರ್ಷದ ಅಂತ್ಯದ ವೇಳೆಗೆ ಈ ಎರಡೂ ವಿಷಯಗಳು ನಿಜವೆಂದು ಸಾಬೀತಾಗಿದೆ. ಹಾಗಾದರೆ ನಿಕೋಲಾಸ್ ಔಜುಲಾ ಅವರ ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯವಾಣಿಗಳು ಯಾವುದು? ಅವರ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂರನೇ ಮಹಾಯುದ್ಧವಾಗುತ್ತೆ. ಧರ್ಮ ಮತ್ತು ರಾಷ್ಟ್ರೀಯತೆಯ ಹೆಸರಿನಲ್ಲಿ ಹತ್ಯೆಗಳಾಗುತ್ತೆ. ಭಾರೀ ಮಳೆ ಮತ್ತು ವಿನಾಶಕಾರಿ ಪ್ರವಾಹಗಳು ಸಂಭವಿಸುತ್ತೆ. ಹೆಚ್ಚುತ್ತಿರೋ ಸಮುದ್ರ ಮಟ್ಟದಿಂದ ಅನೇಕ ನಗರಗಳು ಮುಳುಗುತ್ತೆ. ಹಣದುಬ್ಬರದ ಪರಿಣಾಮವಾಗುತ್ತೆ. ಹೌದು, ಇದೀಗ ನಿಕೋಲಾಸ್ ಅಜುಲಾ ಅವರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮತ್ತೆ ಭವಿಷ್ಯ ನುಡಿದಿದ್ದು ಜನರಲ್ಲಿ ಭಯ ಹುಟ್ಟಿಸುತ್ತಿದೆ. ಇವು ನಿಜವೆಂದು ಸಾಬೀತಾದರೆ ಅನಾಹುತ ಖಚಿತ. ಅದರಲ್ಲೂ ನಿಕೋಲಾಸ್ ಆರೋಗ್ಯ ರಕ್ಷಣೆ, ಪರಿಸರ ವಿಪತ್ತುಗಳು ಮತ್ತು ರಾಜಕೀಯ ಕ್ರಾಂತಿಯಲ್ಲಿ ಪ್ರಮುಖ ಪ್ರಗತಿಯ ಬಗ್ಗೆ ಹೇಳಿದ್ದಾರೆ. ನಿಕೋಲಾಸ್ ಅಜುಲಾ ಅವರ ಎರಡು ಸಾವಿರದ ಇಪ್ಪತ್ತೈದರ ರಾಜಕೀಯ ಭವಿಷ್ಯಗಳು ಬ್ರಿಟನ್ಗೆ ತೊಂದರೆಯಾದಾಯಕ ಎಂಬುದನ್ನು ಪ್ರಸ್ತುತಪಡಿಸ್ತಾ ಇದೆ. ಅವರು ಬ್ರಿಟನ್ನಲ್ಲಿ ರಾಜಕೀಯ ಸಂಕಷ್ಟದ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ. ವರ್ಷದ ಅಂತ್ಯದ ವೇಳೆಗೆ ಬ್ರಿಟಿಷ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಅಧಿಕಾರದಿಂದ ಕೆಳಗಿಳಿಯಲಿದ್ದಾರೆ ಎಂದು ಅವರು ಹೇಳಿದ್ದಾರೆ. ಅವರ ಪ್ರಕಾರ ಸ್ಟಾರ್ಮರ್ ಬದಲಿಗೆ ಮಹಿಳೆಯೊಬ್ಬರು ಬ್ರಿಟನ್ನಿನ ಸಿಂಹಾಸನದಲ್ಲಿ ಕುಳಿತುಕೊಳ್ಳಲಿದ್ದಾರೆ ಎನ್ನಲಾಗಿದೆ.
ಈ ಭವಿಷ್ಯಗಳ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು? ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.